ಕನ್ನಡ ಸಂಘಟನೆಗಳ ಕಾರ್ಮಿಕ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬುಲೆಟ್ ಬಾಬು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕನ್ನಡಾಂಬೆ ಮಂಜು, ರಾಜ್ಯ ಪ್ರಧಾನ ಕಾರ್ಯದರ್ಶಿ MC ನಾರಾಯಣಸ್ವಾಮಿರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆದ ಕನ್ನಡಿಗರ ಹಬ್ಬ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ. ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಕನ್ನಡಿಗರ ಹಬ್ಬ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ವಿವಿಧ ಕಲಾ ತಂಡಗಳೊಂದಿಗೆ ನಾಡದೇವತೆ ಕನ್ನಡಾಂಬೆ ಮೆರವಣಿಗೆ, ರಸಮಂಜರಿ ಕಾರ್ಯಕ್ರಮ, ಸಾಧಕರಿಗೆ ಸನ್ಮಾನ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಹಾಗೆಯೇ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ವಿದ್ಯಾರ್ಥಿ ರತ್ನ ಹಾಗೂ ಕನ್ನಡದ ಕಣ್ಮಣಿ ಪ್ರಶಸ್ತಿ ನೀಡಿ ಗೌರವ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಬೊಮ್ಮಸಂದ್ರ ರೇಣುಕಾ, ಸಮಾಜ ಸೇವಕರಾದ ಬುಲೆಟ್ ಬಾಬು, ಕನ್ನಡ ಸಂಘಟನೆಗಳ ಕಾರ್ಮಿಕ ಒಕ್ಕೂಟದ ಗೌರವಾಧ್ಯಕ್ಷರಾದ ನಾರಾಯಣ್ ಕುಮಾರ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕನ್ನಡಾಂಬೆ ಮಂಜು, ನಾರಾಯಣಸ್ವಾಮಿ, ರಾಧಾ ಆರ್, ಬೈಲಪ್ಪ, ಕೀರ್ತನಾ ಮಂಜು, ಯಲ್ಲಪ್ಪ, ಓಬಳಾಪುರ ಶ್ರೀನಿವಾಸ್, ನಾರಾಯಣ್, ಇನ್ನು ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಮೊದಲು ನಾನು ನಿಮ್ಮಲ್ಲಿ ಒಬ್ಬ ಆಗಿದ್ದೆ. ಇಡೀ ರಾಜ್ಯದ ವಿದ್ಯಾರ್ಥಿ ಕ್ರಿಯಾ ಸಮಿತಿ ಪ್ರೆಸಿಡೆಂಟ್.
ಅಧ್ಯಕ್ಷನಾಗಿ ಗಿನ್ನಿಸ್ ರೆಕಾರ್ಡ್ ಸೇರಿಸುವಷ್ಟು ಹೋರಾಟವನ್ನು ಮಾಡಿದ್ದೇನೆ. ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷನಾಗಿ ಕಳೆದ 2 ವರ್ಷದಿಂದ 100 ದಿವಸ ಅರಮನೆ ಮುಂದೆ ನಾವು ಸ್ಟ್ರೈಕ್ ಮಾಡಿದ್ದೀವಿ. ನನಗಿಂತ ಮೊದಲು ಹರ್ಷಕುಮಾರ್ ಗೌಡರು MLA ಅವರು ಅಧ್ಯಕ್ಷರಾಗಿದ್ರು. ಅದಕ್ಕಿಂತ ಮೊದಲು ಶ್ರೀನಿವಾಸ್ ಪ್ರಸಾದ್ ಕೇಂದ್ರ ಸಚಿವರಾಗಿದ್ದವರು, ದಿವಂಗತ ಶ್ರೀನಿವಾಸ್ ಪ್ರಸಾದ್ ರವರು, ಅವರು ಕೂಡ ಅಧ್ಯಕ್ಷರಾಗಿದ್ದವರು. ಅಂತ ಒಂದು ಕ್ರಿಯಾ ಸಮಿತಿನಲ್ಲಿ ನಾನು ಕೆಲಸ ಮಾಡಿದಂತವನು, ವಿದ್ಯಾರ್ಥಿ ಕ್ರಿಯಾ ಸಮಿತಿಯಲ್ಲಿ ಕೆಲಸ ಮಾಡಿದಂತವನು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಕನ್ನಡ ಸಂಘಟನೆಗಳ ಒಕ್ಕೂಟ, ಕಾರ್ಮಿಕ ಸಂಘಟನೆ ಒಕ್ಕೂಟ ವತಿಯಿಂದ ಇದು 74ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ಇವತ್ತು ಆನೇಕಲ್ಲು ರಾಮಕುಟೀರದಲ್ಲಿ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮವು ಅನೇಕ ನಮ್ಮ ಮಂಜು ಮತ್ತು ಅವರ ಸಂಗಡಿಗರು ಒಟ್ಟಾರೆ ಸೇರಿ ಒಂದು ವಿಭಿನ್ನವಾಗಿ ಕೆಲವು ಸಾಧಕರನ್ನು ಗುರುತಿಸಿ ಒಂದು ಸನ್ಮಾನ ಮತ್ತು ಅವರು ಪ್ರಶಸ್ತಿ ನೀಡೋದ್ರ ಮೂಲಕ ಅವ್ರಿಗೂ ಇನ್ನೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಥರ ಸಂಘಟನೆ ಇನ್ನು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಲಿ. ಇದೇ ರೀತಿ ಇನ್ನು ಮುಂದಿನ ವರ್ಷದಲ್ಲಿ ನಮ್ಮ ಸಂಘಟನೆಯಿಂದ ಅವ್ರಿಗೆ ಆರ್ಥಿಕ ಸಹಾಯ ಮಾಡ್ತೀರಿ. ಇನ್ನು ಉನ್ನತ ಮಟ್ಟದಲ್ಲಿ ಇವ್ರ ಸಂಘಟನೆ ಬೆಳೀಲಿ ಅಂತ ಹೇಳ್ತಾ ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಆಶೀರ್ವಾದ ಮಾಡ್ತೀನಿ. ಜೈ ಭೀಮ್, ಜೈ ಭಾರತ ಮಾತೆ, ಜೈ ಕರ್ನಾಟಕ. Doctor M Krishnappa Marasur, doctor BR Ambedkar ಯುವಕ ಸಂಘ ರಾಜ್ಯ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಒಂದು ಕನ್ನಡಿಗರ ಹಬ್ಬ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ಆನೇಕಲ್ಲಲ್ಲಿ ಮಾಡಬೇಕಂತ ತುಂಬ ಒಂದು ಏನಂತಾರೆ, ಅದು ತುಂಬ ಒಂದು ಇಷ್ಟಪಟ್ಟು ಆಸಕ್ತಿಯಿಂದ ಇವತ್ತು ಒಂದು ಕನ್ನಡ ಹಬ್ಬನ ಮಾಡಿದ್ದೀವಿ. ಇದನ್ನು ಇನ್ನೂ ವಿಜೃಂಭಣೆಯಿಂದ ಮಾಡೋವಂಥ ಒಂದು ಕನಸಿತ್ತು. ಆದರೂ ನಮ್ಮ ಒಂದು ತೃಪ್ತಿ ಆಗೋ ರೀತಿಯಲ್ಲಿ ಅಟ್ಲೀಸ್ಟ್ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಏಕೆಂದರೆ ಇವತ್ತು ಕನ್ನಡ ಸಂಘಟನೆಗಳ ಕಾರ್ಮಿಕ ಒಕ್ಕೂಟ ಅದು ಉದ್ಘಾಟನೆ ಇವತ್ತೇ ಉದ್ಘಾಟನೆ ಅಂತಲೇ ತಿಳ್ಕೊಬೋದು ಒಂದು ನಮ್ಮ ಕನ್ನಡ ರಾಜ್ಯೋತ್ಸವದಲ್ಲಿ. ಇದರಲ್ಲಿ ನಮಗೆ ಸುಮಾರು ಸಂಘಟನೆಗಳು ನಮ್ಮ ಜೊತೆ ಇದ್ದಾವೆ. ಇದು ಒಂದು ಸಂಘಟನೆ ಅಲ್ಲ, ಇದು ಒಂದು ಒಕ್ಕೂಟ. ಹಲವಾರು ಸಂಘಟನೆಗಳು ಸೇರಿ ಕಟ್ಟಿರೋಂಥ ಒಂದು ಒಕ್ಕೂಟ. ಈ ಒಂದು ಒಕ್ಕೂಟದ ಮೂಲಕ ಮೊದಲನೇ ಕಾರ್ಯಕ್ರಮನ ಆನೇಕಲ್ ಭಾಗದಲ್ಲಿ ನಾವು ಅದ್ದೂರಿಯಾಗಿಯೇ ಆರಂಭ ಮಾಡಿದ್ದೀವಿ. ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜ್ಯವ್ಯಾಪ್ತಿ ವಿಸ್ತರಿಸಿ ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ತೀವಿ. ಹಾಗೆಯೇ ಈ ಒಂದು ರಾಜ್ಯೋತ್ಸವನ ಒಂದು ಮಾದರಿಯಾಗಿ ಒಂದು ತಾಲೂಕಲ್ಲಿ ನಾವು ಮಾಡಬೇಕಂತ ಕನಸ್ಕೊಂಡು ಇವತ್ತೇನೋ ನಮಗೆ ಜನಗಳಿಗೆ ಯಾವ ರೀತಿ ಮುಟ್ಟಿದೆಯೋ ಗೊತ್ತಿಲ್ಲ, ಬಟ್ ನಾವು ಮಾಡೋ ರೀತಿಯಲ್ಲಿ ನಾವು ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಅದನ್ನು.
ಕಾರ್ಮಿಕ ಸಚಿವರು ಬರ್ತಾರೆ ಅಂತ ಗೊತ್ತಾಗಿದ್ದು ಸರ್, ಯಾಕೆ?
ಎಸ್, ಇವತ್ತು ಕಾರ್ಮಿಕ ಸಚಿವರು ನಾವೊಂದು ತಿಂಗಳಿಂದನೇ ಅವ್ರನ್ನ ಡೇಟನ್ನು ನಾವು ತಗೊಂಡೇ ಅನೌನ್ಸ್ ಮಾಡಿದ್ದು. ನಿನ್ನೆನೂ ಸಹ ಕಾಲ್ ಮಾಡಿ ಹೇಳಿದ್ದಾರೆ, ನಿನ್ನೆನೂ ಸಹ ಲೆಟರು ನಮಗೆ ಕಳಿಸಿದ್ದಾರೆ ಬರ್ತೀವಿ ಅಂತ.
ಸಾಯಂಕಾಲ ಸಮೇತ ಹೇಳಿದ್ದಾರೆ,
ಲೆಟರು ಸಹ ಕಳಿಸಿದ್ರು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತಲೂ.
ಅದು ತೋರಿಸ್ತೀನಿ.
ಹಾಗಾಗಿ ಇವತ್ತೇನೋ ಅವರ ಅನಾರೋಗ್ಯದ ಕಾರಣ ಬರೋಕ್ಕಾಗಲಿಲ್ಲ ಅಂತ ಫೋನ್ ಮಾಡಿ ಹೇಳಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರು ನಮ್ಮ ಜೊತೇಲಿ ಇರ್ತಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಒಂದು ತಾಲೂಕಿನಲ್ಲಿ ಅನೇಕ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ರಾಜ್ಯೋತ್ಸವ ಆನೇಕಲ್ ತಾಲೂಕಿನಲ್ಲಿ ಒಂದು ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಧನ್ಯವಾದಗಳು.
ಇವತ್ತಿನ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆದಿದೆ. ನೆಕ್ಸ್ಟು ಇದೇ ರೀತಿಯೇ ಇನ್ನೂ ಅದ್ಧೂರಿಯಾಗಿ ಮಾಡಬೇಕಂತೇಳಿ ಆ ಕನ್ನಡಾಂಬೆ ಆ ತಾಯಿ ನಮಗೆ ಆಯುಷು, ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲ ಕೊಟ್ಟು ಜನಗಳ ನಮ್ಮನ್ನು ಇನ್ನೂ ಇದೇ ರೀತಿ ಸೆಳಿಬೇಕಂತೇಳ್ಬಿಟ್ಟು ನಮ್ಗೆ ಆಶೀರ್ವಾದ ಕೊಡಲಿ ಅಂತೇಳ್ಬಿಟ್ಟು ಆ ತಾಯಿನ ಇನ್ನೂ ತುಂಬ ಹೆಚ್ಚಾಗಿ ಬೇಡ್ಕೊಳ್ತೀವಿ. ಅದೊಂದು ಅಷ್ಟು ಮಾತ್ರ ಹೇಳಬಲ್ಲೆ.
ಈಗ ರಾಜ್ಯಾಧ್ಯಕ್ಷ ಪಟ್ಟ ಕೊಡ್ತಿದ್ದಾರೆ, ಅದನ್ನು ನಿಭಾಯಿಸೋದು
ಮಿಕ್ಕಿದ್ದು 100% ನಿಭಾಯಿಸ್ತೀನಿ. ಅದನ್ನು ಯಾವುದೇ ರೀತಿ ನಾನು ಹಿಂದುರಿಯೋಕೆ ನಾನು ಬಿಡೋದಿಲ್ಲ. ಬಟ್ ಆದರೂ ನನ್ನ ಕಾರ್ಯಕರ್ತರನ್ನ ನನ್ನ ಕೈಯಲ್ಲಿ ಹಿಡ್ಕೊಂಡು ಒಂದು ತಪ್ಪೇ ಆಗಲಿ ಒಂದು ನಿಪ್ಪೇ ಆಗಲಿ ಎಲ್ಲ ನನ್ನ ಹೊಟ್ಟೆಗೆ ಹಾಕ್ಕೊಂಡು ಅವ್ರನ್ನೆಲ್ಲ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಯ್ತೀನಿ ಅಂತೇಳ್ಬಿಟ್ಟು ನಾನು ಮಾತು ಕೊಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಹಿಂದರಿಯಲ್ಲ.
ಯಾಕಂದ್ರೆ ಇದು ಆನೇಕಲ್ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಪ್ರತಿ ತಾಲೂಕುಗಳಿಗೂ ಹೋಗ್ಬೇಕಾಗುತ್ತೆ.
ಧಾರಾಳವಾಗಿ ಮಾಡ್ತೀನಿ, ಧಾರಾಳವಾಗಿ ಮಾಡ್ತೀನಿ. ಯಾರೇ ಬರಲಿ, ಎಷ್ಟೇ ಕಷ್ಟ ಇದೆ ಅಂತ ಹೇಳಿದ್ರು, ಯಾವುದೇ ಊರಾಗಲಿ ಯಾವುದೇ ಇದೇ ಆಗಲಿ, ನಾನು ರಾಜ್ಯಾಧ್ಯಕ್ಷರು ನನಗೆ ಪಟ್ಟ ಕೊಟ್ಬಿಟ್ಟಿದ್ದಾರೆ ಅಂತ ನಾನು ಯಾವುದು ಎಗ್ಗಲ್ಲ ಕುಗ್ಗಲ್ಲ. ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರ್ಕೊಳ್ಳೋದಿಲ್ಲ. ಏನೇ ಆಗಲಿ ನ್ಯಾಯಪರವಾಗಿ ನಾನು ವಾದಿಸಿ ಅವ್ರನ್ನ ಏನೇ ಆಗಲಿ ಅವ್ರನ್ನ ಗೆಲ್ಲಿಸ್ತೀನಿ ಅಂತೇಳಿ ನಾನು ಮಾತು ಕೊಡ್ತಾಯಿದ್ದೀನಿ. ಇದನ್ನು ಯಾವುದೇ ರೀತಿನಾಗಲಿ ನನಗೆ ರಾಜ್ಯ ಅಧ್ಯಕ್ಷರು ಪಟ್ಟ ಕೊಟ್ಟರು ಅಂತೇಳ್ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಅಹಂಕಾರ ಪಡಲ್ಲ. ಇದನ್ನು ನಮ್ಮ ಕಾರ್ಯಕರ್ತರನ್ನ ಎಲ್ಲರನ್ನೂ ನನ್ನ ತೊಡಗಿ ಅವ್ರ ಹತ್ರ ಅವ್ರ ಸೂಚನೆ ಮೇರೆಗೆ ನಾನು ಮುಂದುವರಿತೀನಿ ಅಂತೇಳ್ಬಿಟ್ಟು ನಾನು ಮಾತು ಕೊಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಕೈ ಬಿಡಲ್ಲ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಎಲ್ಲರೂ ಹೇಳೋರೆ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ನಾನು ಕನ್ನಡಿಗರಲ್ಲಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಎಲ್ಲ ಭಾಷೆಗಳು ಬಂದು ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲಿ ಬಂದು ನಮ್ಮ ಭಾಷೆನ ತುಳಿಬೇಕು ಅಂತ ಎಷ್ಟೋ ಜನ ನೋಡ್ತಾವ್ರೆ. ನಮ್ಮ ಭಾಷೆನ ಉಳಿಸಿ, ಕನ್ನಡ ಬೆಳೆಸಿ. ಇದೇ ರೀತಿ ನಾವು ಯಾವ ರೀತಿ ನಾವು ಕನ್ನಡ ಭುವನೇಶ್ವರಿ ಮೆರವಣಿಗೆ ಮಾಡ್ತಾ ಇದ್ದೀರೋ ಅದೇ ರೀತಿ ದೊಡ್ಡದಾಗಿ ಹಬ್ಬ ಮಾಡಿ ಒಂದು ದೀಪಾವಳಿ, ದಸರಾ ಹೆಂಗೆ ಮಾಡ್ತೀರೋ, ನಮ್ಮ ಕನ್ನಡ ನಾಡು ಅನ್ನೋ ಹಬ್ಬವನ್ನು ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ರಾಜ್ಯದಲ್ಲಿ, ತಾಲೂಕಲ್ಲಿ ಎಲ್ಲದರಿಗೂ ನಡುವೆ ಮಾಡಬೇಕಂತೇಳಿ ಕಳಕಳಿ ಮನವಿ ಮಾಡ್ಕೊತ ಇದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನನ್ನ ಹೆಸರು ನಾರಾಯಣ ಸ್ವಾಮಿ, ಕಾರ್ಮಿಕರ ಒಕ್ಕೂಟ ಪ್ರಧಾನ ಕಾರ್ಯದರ್ಶಿ.
70ನೇ ವರ್ಷದ ಆರ್ಥಿಕ ಶುಭಾಶಯಗಳು. ಈಗ ಏನು ಇಲ್ಲಿ ನಮ್ಮ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಅಂದರೆ, ಬೆಳಗ್ಗೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಕೋಲಾಟ, ಡೊಳ್ಳು ಕುಸಿತ, ಈ ಕಾರ್ಯಕ್ರಮಗಳನ್ನೆಲ್ಲ ಬೆಳಗ್ಗೆಯಿಂದ ಅತಿ ವಿಜೃಂಭಣೆಯಿಂದ ಇಂಡ್ಲವಾಡಿ ಕ್ರಾಸಿಂದ ಆನೇಕಲ್ ತಾಲೂಕುವರೆಗೂ ಅದು
ಭುವನೇಶ್ವರಿ ಮೆರವಣಿಗೆ ಬೆಳ್ಳಿರಥ.
ಎಲ್ಲ ಬೆಳ್ಳಿ ರಥದಿಂದ ಎಲ್ಲ ಕಾರ್ಯಕ್ರಮಗಳು ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಇವಾಗಲೂ ಇನ್ನೂ ಅವರು ಹೋಗಲೇ ಇಲ್ಲ. ನಮ್ಮ ಕನ್ನಡ ನಾಡ ಹಬ್ಬಕ್ಕೆ ಎಷ್ಟು ನಮಗೆ ಮಹತ್ವ ಇದೆ ಅಂದರೆ ಇದು ಒಂದೇ ಸಾಕು ನಮಗೆ. ಹಾಗಾಗಿ ನಾರಾಯಣ ಸ್ವಾಮಿ ಈಗ ಚಿಕ್ಕದಾಗಿ ಸ್ವಚ್ಛವಾಗಿ ಈ ಕಾರ್ಯಕ್ರಮವನ್ನು ಅತಿ ಒಂದು ವಿಜೃಂಭಣೆಯಿಂದ ಮಾಡಿದ್ದಾರೆ. ಹಾಗೆ ನಮ್ಮ ಕನ್ನಡ ಮಂಜು ಹಾಗೂ ಅವರ ಸಂಗಡಿಗರು ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ನಮ್ಮ ಕನ್ನಡ ರಾಜ್ಯದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಅತಿ ಹೆಚ್ಚಿನ ಇನ್ನು ಮಟ್ಟದಲ್ಲಿ ಇನ್ನೂ ಬೆಳೀಲಿ ಅಂತ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದ್ದೀನಿ. ರೇಣುಕವಿ, ಭೂಮಸಂದ್ರ, ಮಹಿಳಾ ರಾಜ್ಯಾಧ್ಯಕ್ಷರು.
ಇವತ್ತು ಆನೇಕಲ್ ತಾಲೂಕಲ್ಲಿ ನಮ್ಮ ಒಕ್ಕೂಟದ ಕಾರ್ಯಕ್ರಮ ನಡೆದಿದೆ. ನಮ್ಮ ಮಾಮ ಇದಕ್ಕೆ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿ ಆಯ್ಕೆಯಾಗಿದ್ದಾರೆ. ನಮಗೆ ತುಂಬ ಖುಷಿ. ನಮ್ಮ ತಮ್ಮ ನಾರಾಯಣಸ್ವಾಮಿ ಈ ಕೆಲಸ ತುಂಬ ಒಂದು ಒಳ್ಳೆ ಮನಸ್ಸಿಂದ ನಮ್ಮ ಒಕ್ಕೂಟ ಒಂದು ದೊಡ್ಡ ಮುಂದುವರಿಬೇಕು, ಎಲ್ಲ ರಾಜ್ಯಾದ್ಯಂತ ನೋಡಬೇಕು, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಹೋಗಬೇಕು ಅಂತ ತುಂಬ ಕೆಲಸ ಮಾಡಿದ್ದಾರೆ. ನಮ್ಮ ಸಂಸ್ಥಾಪಕರು ಮಂಜು ಸರ್ ಬಂದು ತುಂಬ ಒಳ್ಳೊಳ್ಳೆ ಕೆಲಸ ಇಟ್ಕೊಂಡು ಇವತ್ತು ನಾನಾ ಜನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಯಾವುದು ಅಂತಂದರೆ ರಾಜ ಸಂಸ್ಥಾಪಕ ಅಧ್ಯಕ್ಷ ಅಂತ ಕನ್ನಡಿಯಷ್ಟು ಮಟ್ಟ ಮಾಡಿಕೊಂಡಿದ್ದಾರೆ. ನಮ್ಮ ಒಕ್ಕೂಟ ರಾಜ್ಯಾದ್ಯಂತ ಇದೇ ಥರ ಬೆಳಗಲಿ ಅಂತ ನಾನು ಕೇಳ್ಕೊತೀನಿ. ಜೈ ಕನ್ನಡಾಂಬೆ.
ಕಾರ್ಮಿಕರ ಒಕ್ಕೂಟದಿಂದ, ಕನ್ನಡ ಸಂಘಟನೆಗಳ ಕಾರ್ಮಿಕರ ಒಕ್ಕೂಟದಿಂದ 70ನೇ ವರ್ಷದ ರಾಜ್ಯೋತ್ಸವ ಈ ಸಂದರ್ಭದಲ್ಲಿ ನಾವು ಆಯೋಜಿಸಿದ್ವಿ. ಹಲವು ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಗಳಿಸಿದ ಹಲವಾರು ಗಣ್ಯರಿಗೆ ಇವತ್ತು ನಾವು ರಾಜ್ಯ ಪುರಸ್ಕೃತ ಪ್ರಶಸ್ತಿಯನ್ನು ನೀಡಿದ್ದೀವಿ. ಇದೇ ರೀತಿ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಹಲವು ಕ್ಷೇತ್ರಗಳಲ್ಲಿ ಕಾರ್ಯಗಳನ್ನು ಮಾಡಿರುವ ಅವರಿಗೆಲ್ಲರಿಗೂ ಇನ್ನೂ ರಾಜ್ಯ ಪ್ರಶಸ್ತಿ ಇನ್ನೂ ಜಾಸ್ತಿ ಕೊಡ್ತೀವಿ. ಮತ್ತು ಕೆಲವೊಂದು ಆರ್ಮಿ ಮತ್ತು ಕೆಲವೊಂದು ವಿಚಾರಗಳಲ್ಲಿ ನಮ್ಮ ಕನ್ನಡ ಬಗ್ಗೆ ಒಳ್ಳೆ ರೀತಿ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ತೀವಿ. ಮತ್ತು ಇವತ್ತು ಕನ್ನಡ ಬಗ್ಗೆ ಎಲ್ಲರ ಕಡೆಯಿಂದ ತುಂಬ ಪ್ರೋತ್ಸಾಹ ಸಿಕ್ತು. ಇದೇ ರೀತಿ ಎಲ್ಲರೂ ಪ್ರೋತ್ಸಾಹ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಓಬಳಾಪುರ ಶ್ರೀನಿವಾಸ್, ಕನ್ನಡ ಸಂಘಟನೆಗಳ ಒಕ್ಕೂಟ ಕಾರ್ಮಿಕ ಒಕ್ಕೂಟದಲ್ಲಿ ರಾಜ್ಯ ಉಪಾಧ್ಯಕ್ಷರು.
ಶುಭಾಶಯಗಳು. ಮೊದಲಿಗೆ ನಾನು ಏನಪ್ಪ ಹೇಳ್ಕೊತೀನಿ ಅಂತ ಹೇಳಿದ್ರೆ, ಮೊದಲು ಕನ್ನಡ ರಾಜ್ಯೋತ್ಸವ ಮಾಡೋಕ್ಕಿಂತ ಮುಂಚಿತವಾಗಿ ಕನ್ನಡ ಶಾಲೆ ಉಳಿಸೋದು ಬೆಳೆಸೋದು ನಮ್ಮ ಕೈಯಲ್ಲಿದೆ. ದಯವಿಟ್ಟು ಕನ್ನಡ ಶಾಲೆಗಳನ್ನು ಉಳಿಸಿ ಅಂತ ಕೇಳ್ಕೊತೇವೆ.